ನಾಳೆ ಶ್ರೀ ಹೊರ್ತಿ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗುಡ್ಡ ಏರುವ ಕಾರ್ಯಕ್ರಮ ನಡೀತಾ ಇದೆ. ಅಂದರೆ ಹೊರ್ತಿಯ ರೇವಣಸಿದ್ದೇಶ್ವರರ ಮೂರ್ತಿಯನ್ನ ಹಾಗೂ ನಂದಿ ಕೋಲಗಳನ್ನು ಹಾಗೂ ಸದರಗಳನ್ನು ತೆಗೆದುಕೊಂಡು ಗುಡ್ಡಲ್ಲಿರ್ತಕ್ಕಂತಹ ಮಾಳಮ್ಮ ತಾಯಿಗೆ ಒಂದು ಭೇಟಿಯಾಗುವ ಕಾರ್ಯಕ್ರಮ ನಡೀತಾ ಇರೋದ್ರಿಂದ, ಅಂದರೆ ನಾಳೆ ಡಿಸೆಂಬರ್ 1ನೇ ತಾರೀಕರಂದು ಗುಡ್ಡ ಏರುವ ಕಾರ್ಯಕ್ರಮ ನಡೀತಾ ಇದೆ. ಅಂತ ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ತಮ್ಮದಾದಂತಹ ವಿಶೇಷವಾದಂತಹ ಕಲೆಯನ್ನು ಇವತ್ತು ಹೊರಹೊಮ್ಮಿಸುವಂತಹ ಕಾರ್ಯ ನಡೀತಾ ಇದೆ. ಪತ್ತಾರ ಬಂಧುಗಳಿಂದ ಸದರ ಕಟ್ಟುವ ಕಾರ್ಯಕ್ರಮ ಕನಿಷ್ಠ ದೀಪಾವಳಿಯಿಂದ ಛಟ್ಟಿಯವರೆಗೆ ಒಂದು ತಿಂಗಳವರೆಗೆ ಸತತ ಪ್ರಯತ್ನಪಟ್ಟು ತಮ್ಮದಂಥ ವಿಶೇಷ ಕಲೆಯನ್ನ ಹೊರಹೊಮ್ಮಿದ್ದಾರೆ. ಸೊ ಅವ್ರ ಬಗ್ಗೆ ಈ ಸದರು ಕಟ್ಟೋ ಕಾರ್ಯಕ್ರಮವನ್ನ ಹೊರ್ತಿ ಗ್ರಾಮದ ಪತ್ತಾರ್ ಬಂಧುಗಳಾದ ಮಲೆಸಿ ಪತ್ತಾರ್ ಅವರಿಂದ ಕಾರ್ಯಕ್ರಮ ನಡೀತಾ ಇದೆ. ನಮಸ್ಕಾರ ರೀ.
ನಮಸ್ಕಾರ.
ಎಷ್ಟು ವರ್ಷದಿಂದ ಈ ಸದರು ಕಟ್ಟುವ ಕಾರ್ಯಕ್ರಮ ನಡೀತಾ ಇದೆ ನಿಮ್ಮಿಂದ?
ಈಗ 45 ವರ್ಷದಿಂದ ಕಟ್ಲಿಕತ್ತಿದ್ದೇವೆ.
ಹೌದ್ರಿ, 40 ವರ್ಷದ 45 ವರ್ಷದಿಂದ ಈ ಕಾರ್ಯಕ್ರಮ ನಡೆಸ್ತಾ ಬಂದಿದ್ದೀರಿ. ಪ್ರತಿ ವರ್ಷ ನೀವು ನಿಸ್ವಾರ್ಥ ಸೇವೆಯನ್ನ ರೇವಣಸಿದ್ದೇಶ್ವರ ಹಾಗೂ ಮಲ್ಲಿಕಾರ್ಜುನ ದೇವರುಗಳಿಗೆ ಸದರು ಕಟ್ಟುವ ಕಾರ್ಯಕ್ರಮ ನೀವು ಮಾಡ್ತಾ ಇದ್ದೀರಿ.
ಹೌದು.
ಇದು ನೀವು ಪ್ರತಿ ವರ್ಷನೂ ಹೀಗೆ ಮಾಡ್ತಾ ಇದ್ದೀರಿ?
ಹೌದು.
ಸರಿ, ಇದು ಎಷ್ಟು ದಿನಗಳ ಕಾಲ ಈ ಕಾರ್ಯಕ್ರಮ ನಡೀತಾ ಇದೆ?
ಇದು ದೀಪಾವಳಿದಿಂದ ರೀ, ಮಾನವಮಿಗೆ ತರ್ತೇವ್ರಿ.
ಹಾ ರೀ.
ಅಲ್ಲಿಂದ ದೀಪಾವಳಿದಿಂದ ಅಗದಿ ಜೋರ್ ಚಾಲುವಾಗಿ ಒಂದು ತಿಂಗಳ ಪರ್ಯಂತ ಮಾಡ್ತೇವೆ.
ಒಂದು ತಿಂಗಳ ಕಾಲ ಮಾಡ್ತೀರಿ.
ಹಾಂ.
ಯಾವ್ಯಾವ ವಸ್ತುಗಳನ್ನ ಬಳಸ್ತೀರಿ, ಏನೇನ್ ಸುದ್ದಿ ಇದಕ್ಕೆ ಅಂತ ಹೇಳಿ?
ಇದು ಸುನೇರಿ ಕಾಗದ ರೀ.
ಹಾ.
ಅಲ್ಲಿಂದ ಇವೆಲ್ಲ ಕೈಲೇ ಮಾಡಿದ್ರಿ, ಇವೆಲ್ಲಿ ಸಿಗುದಿಲ್ರಿ.
ಓಹೋ ಹೋ, ನೀವೇ ಇದನ್ನ ಕಷ್ಟಪಟ್ಟು ಮಾಡಿ ರೆಡಿ ಮಾಡಿರ್ತೀರಿ.
ಡಿಸೈನ್ ಏನದ ಎಲ್ಲ ನಮ್ಮ ಇದ್ರದಿಂದೇ ಮಾಡಿದ್ದು.
ಇದೆಲ್ಲ ಹೋಮ್ ಮೇಡ್? ವಿಶೇಷ.
ಇಲ್ಲಿ ತಯಾರಿ ಯಾವುದು ಇಲ್ರಿ, ಬರೀ ಹಾಳೆ ಅಷ್ಟೇ ತಯಾರಿ.
ಓಹೋ, ನೀವು ಹಾಳಿ ತಂದು ಇದನ್ನೆಲ್ಲ ತಯಾರು ಮಾಡ್ಕೊಂಡು ಎಲ್ಲ ನಿಮ್ಮ ಕಲೆಯನ್ನು ಹೊರ ಹಾಕ್ತೀರಿ.
ತಯಾರು ಮಾಡ್ಕೊಂಡು ಅದನ್ನ ಇದು ಮಾಡ್ತೀವಿ.
ಸೂಕ್ಷ್ಮ ಕಲೆಯನ್ನ ಬಹಳ ಚೆನ್ನಾಗಿ ಮಾಡಿ ಇದರ ಒಂದು ಕಲೆಯ ಆ ಒಂದು ಮಾಡ್ತಕ್ಕಂತಹ ಪೇಪರ್ ಕಟಿಂಗ್ ಆಗ್ಲಿ, ಆ ಒಂದು ಬಳಸ್ತಕ್ಕಂತಹ ಕನ್ನಡಿಗಳಾಗ್ಲಿ, ಅವು ಅವು ಚಂದ ಚಂದ ವಸ್ತುಗಳನ್ನಾಗ್ಲಿ, ಈ ಚೆಂಡುಗಳನ್ನಾಗ್ಲಿ, ಈ ಕಟಿಂಗ್ ಮಾಡಿದಂತಹ ಬಾಲ್ಗಳನ್ನಾಗ್ಲಿ, ಎಲ್ಲ ನೋಡಿದಾಗ ಬಹಳ ಖುಷಿ ಅನಿಸ್ತದ. ಇದು ನೀವು ಹೆಂಗ್ ಮಾಡಿದ್ರಿ, ಏನ್ ಸುದ್ದಿ, ಎಲ್ಲಿ ನೋಡಿದ್ರು ಅಥವಾ ನಿಮ್ ಸ್ವಂತ ಕಲೆಯಿಂದಾನೇ ಹೊರಹೊಮ್ಮಿತೋ?
ಇಲ್ಲ, ಸ್ವಂತ ಕಲೆ ಅಂದ್ರಿ. ಅದರ ಸಿದ್ದಪ್ಪ ಪೂಜಾರಿ ಅಂತ ಹೇಳಿ ಇದ್ರಿ.
ಹೌದ್ ಹೌದ್ರಿ ಹೌದ್ರಿ ಹಾ.
ಅವ್ರ ಮಾರ್ಗದರ್ಶನದಿಂದ ಎಲ್ಲ ಬೆಳ್ಕೊಂಡು ಬಂದದ್ರಿ.
ಓಹೋ, ಹಂಗೆ ಹಿಂಗೆ ನೀವು ಪ್ರತಿ ವರ್ಷನೂ ಮಾಡ್ತಾ ಇದ್ರಿ.
ವರ್ಷ ವರ್ಷ ಜಾಸ್ತಿ ಮಾಡ್ಕೋತ ಬಂದಿವಿ.
ಇವ್ರ ಪೇಪರ್ ಕಟಿಂಗ್ ಎಲ್ಲ ನೀವೇ ಮನೆಯಲ್ಲೇ ಮಾಡ್ತೀರಿ?
ಪೇಪರ್ ಕಟಿಂಗ್ ಎಲ್ಲ ಇಲ್ಲೇ ಮಾಡೋದು.
ಈ ಹೂವೆಲ್ಲ ನೋಡಿದಾಗ ಒಂಥರ ಪೇಪರ್ ಇದ್ದದ್ದು ಅದನ್ನ ಒಂದ್ ಬಾಲ್ ತರ ಅಥವಾ ಒಂದು ಹೂವಿನ ತರ ಮಾಡಿಬಿಟ್ಟಿದ್ರಿ.
ಇಲ್ರಿ, ಹೂವು ಎಲ್ಲ ಪೇಪರ್ಲೇನೆ ಕಟ್.
ಪೇಪರ್ಲೇನೆ ಕಟ್ ಮಾಡಿ ಅದನ್ನ ಹೂವನ್ನ ರೆಡಿ ಮಾಡಿದಿರಿ.
ಹ್ಞೂ.
ಸರಿ, ಇವೆಲ್ಲ ಚೆಂಡಗಳನ್ನ ನೀವೇ ಅದಕ್ಕೆಲ್ಲ ಕಲರ್ ಹಚ್ಚಿಸಿ, ಅವೆಲ್ಲ ಮ್ಯಾಗ್ ಪೇಪರ್ ಹಚ್ಚಿಸಿ.
ಹೌದು.
ಬಹಳ ಚಂದ ಆಗ್ತದ್ರಿ. ಈ ಸೂಕ್ಷ್ಮ ಕಲೆ ಬಹಳ ಇದಕ್ಕ ಟೈಮ್ ಬೇಕ ಅನಸ್ತದ್ರಿ.
ಏ, ಟೈಮ್ ಬೇಕ್ರಿ. ಒಂದ್ 15-20 ದಿವ್ಸ ಏರಿ ಇಡ್ತೇವ್ರಿ.
ಇದು ಯಾವ ಟೈಮ್ ಅಲ್ಲಿ ಬಿಡು ಮಾಡ್ಕೊಂಡು ಈ ಕೆಲಸ ಮಾಡ್ತಿದ್ರಿ?
ರಾತ್ರಿ ಟೈಮ್ ರೀ. ಸಂಜೆ ಮುಂದ್ರಿಂದ ರಾತ್ರಿ ತನ.
ರಾತ್ರಿ 8-9 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ಒಂದ್ ಎರಡರ ತನ ಹೋಗ್ತದ?
ಒಂದ್ ಎರಡರ ತನ.
ಪ್ರತಿ ದಿನಾನು?
ಪ್ರತಿದಿನ.
ಕನಿಷ್ಠ ಒಂದ್ ದೀಡ್ ತಿಂಗಳ ಕಾಲ ಈ ಕೆಲಸ ಮಾಡ್ತೀರಿ.
ಕೆಲಸ ನಡೀದು.
ಓಹೋ, ಇದು ನಿಸ್ವಾರ್ಥ ಸೇವೆ ನೀವು ಪ್ರತಿ ವರ್ಷನು.
ಹ್ಞೂ
45 ವರ್ಷಗಳ ಕಾಲ ನಡ್ಕೊಂಡು ಬಂದದ್ರಿ ಇದು.
ಬಂದದ.
ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳದಿಂದ ಹೊರ್ತಿ ರೇವಣಸಿದ್ದೇಶ್ವರ ಭಕ್ತಾದಿಗಳದಾರ. ಈ ಹೊರ್ತಿ ಸದರು ಕಟ್ಟ ಕಾರ್ಯವನ್ನು ಬಹಳ ವಿಶೇಷ ಅಂತ ಹೇಳಿ ಅವ್ರು ನಮಗೆ ಹೆಮ್ಮೆ ವ್ಯಕ್ತಪಡಿಸಿದಾರ.
ಹೌದು. ಹ್ಞೂ.
ಅದ್ರ ಜೊತೆಗೆ ಏನ್ ಕೇಳ್ತಾರ ಅಂತಂದ್ರೆ, ನಮಗೂ ಇಂಥ ಸದರ್ ಕಟ್ಟಿ ಕೊಡು ಅಂತ ಹೇಳಿ ಬಹಳ ಆಫರ್ಗಳು ಬಂದವಂತ ನಾವು ಕೇಳಿದ್ದೀವಿ.
ಹೌದು ಹೌದು.
ನಿಮಗೆ ಯಾರಾದ್ರೂ ಭೇಟಿಯಾಗಿರ್ಬೇಕಲ್ಲ, ನಮಗೂ ಒಂದಿಷ್ಟು ಸದರ್ ಕಟ್ಟಿ ಕೊಡ್ರಿ.
ಭೇಟಿಯಾಗಿದ್ದರ್ರಿ ಸಾಕಷ್ಟು ಮಂದಿ, ನಾಗಣಸೂರದವರು, ಇವರು ಮೊಸಳೆಯವರು ಎಲ್ಲರೂ ಸಾಕಷ್ಟು ಮಂದಿ ಭೇಟಿಯಾಗಿದ್ದರು.
ಹಾ ರೀ. ಓಹೋ ಹೋ ಓಹೋ ಹೋ ಹ್ಮ್ ಹ್ಮ್ ಹ್ಮ್. ಹಾ,
ಆದ್ರೆ ನಮ್ಮ ದೇವ್ರದ್ದು ಇಷ್ಟೇ ವಿಶೇಷವಾಗಿ ತಯಾರು ಮಾಡ್ಬೇಕಂತೇಳಿ ನಾವು ಅದೇ ಕೆಲಸ ಮಾಡೋರಲ್ರಿ, ನಮ್ಮ ಉದ್ಯೋಗ ಬ್ಯಾರೆನೇ.
ನೀವು ಹೊರ್ತಿ ರೇವಣಸಿದ್ದೇಶ್ವರ ಮಲ್ಲಿ. ಓಹೋ ಹೋ ಹೋ ಓಹೋ ಹೋ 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 ಹೋ. ಸದರ್ ಕಟ್ಟು ಕಾರ್ಯ.
ಈ ಸದ್ರಿ ಸರ ನಾವು ನಮ್ಮದು ಮೂರನೇ ತಲೆಮಾರು ಈಗ ನಾವು ಮಾಡ್ಕೊತ ಬಂದಿದ್ದು.
ಓಹೋ ಹೋ ಹೋ ಹ್ಮ್ ಹ್ಮ್.
ಮೊದಲು ನಮ್ಮ ಅಜ್ಜವರು, ಅಲ್ಲಿ ನಮ್ಮ ತಂದೆಯವರು, ಈಗ ನಮ್ಮದಿಂದ ಮುಂದುವರಿಲಿಕತ್ತದ ಇದು ಕಲೆ.
ಹಾ ಹಾ. ಯುವ ಪೀಳಿಗೆ ನೀವೆಲ್ಲರೂ ಸೇರಿ ಮಾಡ್ತೀರ ಅನ್ನೋ ಹಂಗಾಯ್ತು.
ಹ್ಞೂ ಹ್ಞೂ.
ಸರಿ ಸರಿ. ಅದರ ಜೊತೆಗೆ ಇದು ಕೆತ್ತನೆ ಬಹಳ ಸೂಕ್ಷ್ಮ ಅದ.
ಇದೆಲ್ಲ ಕೈದಿಂದ ಕಟ್ಟಿಂಗ್ ಮಾಡಿದ್ರಿ. ಇದೇನು ಮಿಷಿನ್ ಅಲ್ಲ, ಏನಲ್ಲ, ಎಲ್ಲ ಹ್ಯಾಂಡ್ ಕ್ರಾಫ್ಟ್ ಅದ ಇದು.
ಹಾ, ಹಾ. ಓಹೋ ಹೋ ಹೋ ಹ್ಮ್ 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 ಹ್ಮ್
ಯಾವುದೂ ಇದು ಅಲ್ಲ. ಇವು ಡಿಸೈನ್ ಅದೆಲ್ಲ ಕಟ್ಟಿಂಗ್ ಮಾಡಿದ್ದದು.
ಹ್ಮ್
ಮತ್ತು ದೇವ್ರದ್ದು ಇದು
ಇವೆಲ್ಲಿ ಸಿಗಂಥವು ಅನ್ನಂಗೆ ಅಲ್ಲ.
ಹ್ಮ್ ಹ್ಮ್.
ಕಟ್ಟಿಸ್ಬೇಕಾದ್ರೆ ಬುಕ್ಕಿಂಗ್ ಅದಾವ್ರಿ ಈಗ.
ಎಲ್ಲ ಪತ್ತರ ಪರಿವಾರದವರು ಸೇರಿ ಈ ಕಾರ್ಯವನ್ನ ನೆರವೇರಿಸ್ಕೊಡ್ತೀರಿ.
ನಮ್ಮೆಲ್ಲ ಪತ್ತಾರ ಬಂಧುಗಳಿಂದ ರೇವಣ ಸಿದ್ದೇಶ್ವರಗ ನಮ್ಮದೊಂದು ಸೇವೆ, ಅಲ್ಪ ಸೇವೆ.
ಹ್ಮ್ ಹ್ಮ್ ಹ್ಮ್. ವಿಶೇಷವಾದಂತ ಭಕ್ತಿ ಕಾಪಾಡಲಿ ಅಂತ ಹೇಳ್ತಾ ಇದೀವಿ. ನಮಸ್ಕಾರ.
ನಮಸ್ಕಾರ.
ಸುಕ್ಷೇತ್ರ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಸದರಿನ ನಿರ್ಮಾಣ ಕಾರ್ಯ ಪತ್ತಾರ ಬಂಧುಗಳಿಂದ ಕನಿಷ್ಠ 3 ತಲೆಮಾರುಗಳ ಕಾಲ ನಡೀತಾ ಬಂದಿದೆ. ಜೊತೆಗೆ ಇವರ ಮೂಲ ಕಸುಬು ಅಲ್ಲದೆ ಇದ್ರೂ ಸಹ ತಮ್ಮ ವಿಶೇಷವಾದಂತಹ ಭಕ್ತಿ ಸೇವೆಯನ್ನ ರೇವಣಸಿದ್ದೇಶ್ವರ ಹಾಗೂ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಗೈಯುತ್ತಾ ತಮ್ಮ ಸೇವೆಗೈಯುತ್ತಾ ಬಂದಿದ್ದಾರೆ. ಇನ್ನೂ ವಿಶೇಷವಾಗಿ ಹೇಳ್ಬೇಕಂದ್ರೆ 50 ವರ್ಷಗಳ ಕಾಲ ಅಧಿಕ ಬುಕ್ಕಿಂಗ್ ಇದೆ ಅಂತೆ. ಅವರು ಹೇಳಿದಂತೆ ಇನ್ನೂ 50 ವರ್ಷಗಳ ಕಾಲ ಅಲ್ಲ, ಇನ್ನೂ 100 ವರ್ಷಗಳ ಸೇವೆಯನ್ನ ನಾವು ರೇವಣಸಿದ್ದೇಶ್ವರಿಗೆ ಭಕ್ತಿಪೂರ್ವಕವಾಗಿ ಅರ್ಪಣೆ ಮಾಡ್ತಾ ಅಂತ ಹೇಳಿದ್ದಾರೆ. ಇದು ಬಹಳ ಹೆಮ್ಮೆ ಅಂತ ವಿಷಯ. ಆ ರೇವಣಸಿದ್ದೇಶ್ವರ ಮಲ್ಲಿಕಾರ್ಜುನ ಆ ಒಂದು ಪರಿವಾರಕ್ಕೆ ಆ ವಿಶೇಷವಾದಂತಹ ಶಕ್ತಿಯನ್ನು ಕೊಡ್ಲಿ, ಹೀಗೆ ಅವ್ರ ಕಾರ್ಯ.
ಮಲ್ಲಿಕಾರ್ಜುನ್ ಮಹಾರಾಜ್ ಕಿ.